ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ S S C M T ಎಸ್ಗೆ ಸಂಬಂಧಿಸಿದಂತೆ ಇಂಪಾರ್ಟೆಂಟ್, ಅದರಲ್ಲೂ ವೆರಿ ವೆರಿ ಇಂಪಾರ್ಟೆಂಟ್ ಟಾಪಿಕ್ಗಳ ಬಗ್ಗೆ ಚರ್ಚೆ ಮಾಡೋಣ. ಈ ಟಾಪಿಕ್ಕಿಂತ ಏನೇ ಮಿಸ್ ಆದರೂ ಕೂಡ ಕ್ವಶನ್ಗಳು ಮಿಸ್ ಆಗೋದೇ ಇಲ್ಲ. ಯಾಕಂದರೆ ವೆರಿ ವೆರಿ ಇಂಪಾರ್ಟೆಂಟ್ ಟಾಪಿಕ್ಸ್ ಇರ್ತಾರೋ. ಪ್ರತಿ ಎಕ್ಸಾಮಲ್ಲಿ ಕೂಡ S S C M T ಎಸ್ಗೆ ಸಂಬಂಧಿಸಿದಂತೆ ಪ್ರತಿ ವರ್ಷ ಏನು ಎಕ್ಸಾಮ್ ಆಗುತ್ತಲ್ಲ, ಪ್ರತಿ ಎಕ್ಸಾಮಲ್ಲಿ ಕೂಡ ಈ ಟಾಪಿಕ್ಕಿಂತ ಕ್ವಶನ್ಗಳು ಬಂದೇ ಅದಾವೆ ರೀ. ಹಾಗಿದ್ರೆ ಅವು ಇಂಪಾರ್ಟೆಂಟ್ ಟಾಪಿಕ್ಸ್ಗಳು ಯಾವುವು, ಅದೇ ರೀತಿ S S C M T ಎಸ್ಗೆ ಸಂಬಂಧಿಸಿದಂತೆ ಎಕ್ಸಾಮ್ ಯಾವಾಗತ್ತ ಇವತ್ತಿನ ಸಂಪೂರ್ಣ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ. ಹಾಗೆ ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತೀರಾ, ತಪ್ಪದೆ ಒಂದು ಲೈಕ್ ಮಾಡಿ. ಅದೇ ರೀತಿ ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಪ್ರತಿನಿತ್ಯದ ಉಪಯುಕ್ತ ಮಾಹಿತಿಗಾಗಿ ನಮ್ಮ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪಿಗೆ ಜಾಯ್ನ್ ಆಗಿರಿ. ನಿಮಗೆ ಪ್ರತಿನಿತ್ಯ ಉಪಯುಕ್ತ ಮಾಹಿತಿ ಮಾಹಿತಿ ಜೊತೆಗೆ ಇಂಪಾರ್ಟೆಂಟ್ ಟಾಪಿಕ್ ನೋಟ್ಸ್ ಕೂಡ ಕಳಿಸಲಾಗ್ತದೆ. ಪ್ರತಿಯೊಬ್ಬರು ಕೂಡ ನಮ್ಮ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪಿಗೆ ಜಾಯ್ನ್ ಆಗಿ. ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರ್ತದೆ. ಇನ್ನೂ ಯಾರೆಲ್ಲ ಜಾಯ್ನ್ ಆಗಿಲ್ಲ, ಆದಷ್ಟು ಹೋಗಿ ಜಾಯ್ನ್ ಆಗಿ.
ಆತ್ಮೀಯ ಸ್ನೇಹಿತರೆ, ನೀವೇನಾದರೂ S S C M T S ಆಗಿರ್ಬೋದು, ಹವಾಲ್ದಾರ್ ಆಗಿರ್ಬೋದು, ಅದೇ ರೀತಿ ಸಿ ಎಚ್ ಎಸ್ ಎಲ್ ಹುದ್ದೆಗಳಿಗೆ ಸಂಬಂಧಿಸಿದ ಸ್ಟಡಿ ಮಾಡ್ತಾ ಇದ್ರೆ ಈ ನೋಟ್ಸ್ ತುಂಬ ಉಪಯುಕ್ತ ಆಗುತ್ತೆ. ಹೌದು ಸ್ನೇಹಿತರೆ, ಸಿಲೆಬಸ್ ಜಿ ಕೆಗೆ ಆಗಿರ್ಬೋದು, ಜಿ ಕೆಗೆ ಸಂಬಂಧಿಸಿ ಸಾವಿರ ಇಂಪಾರ್ಟೆಂಟ್ ಪ್ರಶ್ನೆಗಳು, ಅದ್ರ ಜೊತೆಗೆ ಕರ್ನಾಟಕ ಇತಿಹಾಸ, ಭಾರತ ಇತಿಹಾಸ, ಭೂಗೋಳ, ಅದೇ ರೀತಿ ಆ, ಸಂವಿಧಾನ ಆಗಿರ್ಬೋದು, ಅರ್ಥಶಾಸ್ತ್ರ ಆಗಿರ್ಬೋದು, ಭೌತಶಾಸ್ತ್ರ, ರಸಾಯನಶಾಸ್ತ್ರ ಡೀಟೇಲ್ ಆಗಿ ನೋಟ್ಸ್ ಕೂಡ ಇರ್ತದೆ. ಜೊತೆಗೆ ಸಾವಿರ ಇಂಪಾರ್ಟೆಂಟ್ ಪ್ರಶ್ನೆಗಳು ಕೂಡ ಇರ್ತದೆ. ಅದೇ ರೀತಿ ನಿಮಗೆ ಮ್ಯಾಥಮೆಟಿಕ್ಸ್ ಮತ್ತು ರೀಸನಿಂಗ್ಗೆ ಸಂಬಂಧಿಸಿ ಸೆವೆಂಟಿ ಪರ್ಸೆಂಟ್ ಸಿಲೆಬಸ್ ಕವರ್ ಆಗಿರೋ ನೋಟ್ಸು, ಅದೇ ರೀತಿ ಇಂಗ್ಲೀಷ್ ಗ್ರಾಮರ್ಗೆ ಸಂಬಂಧಿಸಿ ಹಂಡ್ರೆಡ್ ಪರ್ಸೆಂಟ್ ಸಿಲೆಬಸ್ ಕವರ್ ಆಗಿರೋ ನೋಟ್ಸು. ಸ್ನೇಹಿತರೆ, ಈ ಎಲ್ಲ ನೋಟ್ಸಿನ ಬೆಲೆ ಬಂದು ಮುನ್ನೂರು ರೂಪಾಯಿ ಆಗಿತ್ತು ಮೊದಲಿಗೆ. ಆದರೆ ಈಗ ನೋಟಿಫಿಕೇಶನ್ ಆದ ಕಾರಣಕ್ಕಾಗಿ ನಮ್ಮ ಚಾನಲ್ ವೀಕ್ಷಕರಿಗೆ ಸ್ಪೆಷಲ್ ಆಫರ್ ನೀಡಲಾಗ್ತದೆ. ಸ್ನೇಹಿತರೆ, ಈ ಎಲ್ಲ ನೋಟ್ಸ್ ಕೂಡಿ ಕೇವಲ ನೂರು ರೂಪಾಯಿಗಾಗಿ ನೀಡ್ತಾ ಇದ್ರೆ. ಸ್ನೇಹಿತರೆ, ನಿಮಗೇನಾದರೂ ಈ ನೋಟ್ಸ್ ಬೇಕಾಗಿತ್ತು, ನಮ್ಮ ಚಾನಲ್ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಕಳಿಸಿದ್ರೆ ಕೇವಲ ನೂರು ರೂಪಾಯಿಗಾಗಿ ಈ ಎಲ್ಲ ನೋಟ್ಸ್ನ ನೀಡಲಾಗ್ತದೆ. ಸ್ನೇಹಿತರೆ, ಯಾರಿಗಾದ್ರೂ ಈ ನೋಟ್ಸ್ ಬೇಕಂದ್ರೆ ಕೆಳಗಡೆ ಕಾಣೋ ವಾಟ್ಸ್ಆಪ್ ನಂಬರ್ನ ಸಂಪರ್ಕಿಸಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಸ್ನೇಹಿತರೆ, ಇಂಗ್ಲೀಷ್ ಗ್ರಾಮರ್ ನೋಟ್ಸ್ ನೋಡ್ಬೋದು ನೀವು. ಇಲ್ಲಿ ಸ್ಪಾಟಿಂಗ್ ಇರೋದು, ಇಲ್ಲಿ ಡೀಟೇಲ್ಸ್ ನೋಟ್ಸ್ ಕೂಡ ಇರ್ತದೆ. ಅದ್ರ ಜೊತೆಗೆ ನಿಮಗೆ ಪ್ರಾಕ್ಟೀಸ್ ಕ್ವಶನ್ ಕೂಡ ನೀಡಲಾಗ್ತದೆ. ಸ್ನೇಹಿತರೆ, ಪ್ರತಿಯೊಂದು ಟಾಪಿಕ್ಗೆ ಸಂಬಂಧಿಸಿದಂತೆ ಒಂದೂರ ಐವತ್ತರಿಂದ ಮುನ್ನೂರರೆಗೂ ಕೂಡ ಪ್ರಾಕ್ಟೀಸ್ ಕ್ವಶನ್ ಇರ್ತವೆ. ಸ್ನೇಹಿತರೆ, ಫಿಕ್ಸ್ ಕ್ವಶನ್ ಬಂದೇ ಬರ್ತಾವೆ. ಹಂಡ್ರೆಡ್ ಪರ್ಸೆಂಟ್ ಸಿಲೆಬಸ್ ಕೂಡ ಕವರ್ ಆಗಿರ್ತದೆ. ಅದ್ರ ಜೊತೆಗೆ ಇಂಪಾರ್ಟೆಂಟ್ ಪ್ರಶ್ನೆಗಳು ಕೂಡ ನೀಡಲಾಗಿರ್ತದೆ. ಸ್ನೇಹಿತರೆ, ನೀವು ಜಿ ಕೆ ನೋಟ್ಸ್ ನೋಡ್ಬೋದು, ಈ ರೀತಿ ಎಲ್ಲ ಇರ್ತದೆ. ಡೀಟೇಲ್ಸ್ ನೋಟ್ಸ್ ಇರ್ತದೆ, ಅದೇ ರೀತಿ ಶಾರ್ಟ್ಕಟ್ ನೋಟ್ಸ್ ಕೂಡ ಇರ್ತದೆ. ಅದ್ರ ಜೊತೆಗೆ ನಿಮಗೆ ಸಾವಿರ ಇಂಪಾರ್ಟೆಂಟ್ ಜಿ ಕೆ ನೋಟ್ಸ್ದು ಇಂಪಾರ್ಟೆಂಟ್ ಪ್ರಶ್ನೆಗಳು, ಅತಿ ಹೆಚ್ಚು ಬಾರಿ ಕೇಳಿದ ಪ್ರಶ್ನೆ ಕೂಡ ಕಳಿಸಲ್ಲ. ಸ್ನೇಹಿತರೆ, ಇವೆ ನಿಮಗೇನಾದ್ರೂ ಈ ನೋಟ್ಸ್ ಬೇಕಾಗಿತ್ತು, ಕೆಳಗಡೆ ಕಾಣೋ ವಾಟ್ಸ್ಆಪ್ ನಂಬರ್ಗೆ ನಮ್ಮ ಚಾನಲ್ ವಿಡಿಯೋ ನೋಡಿದ್ದನ್ನು ಸ್ಕ್ರೀನ್ಶಾಟ್ ಕಳಿಸಿದರೆ ಕೇವಲ ನೂರು ರೂಪಾಯಿಗಾಗಿ ಈ ಎಲ್ಲ ನೋಟ್ಸ್ಗಳನ್ನ ನೀಡಲಾಗ್ತದೆ.
ಸ್ನೇಹಿತರೆ, ನೀವೇನಾದರೂ S S C M T ಎಸ್ಗೆ ಸಂಬಂಧಿಸಿ, ಎಸ್ ಎಸ್ ಸಿ ಜಿ ಡಿಗೆ ಮತ್ತು ಸಿ ಎಚ್ ಎಸ್ ಎಲ್ಗೆ ಸಂಬಂಧಿಸಿ ಸ್ಟಡಿ ಮಾಡ್ತಾರೆ, ಈ ನೋಟ್ಸು ತುಂಬ ಉಪಯುಕ್ತ ಐತೆ. ಹೌದು ಸ್ನೇಹಿತರೆ, ಸಿಲೆಬಸ್ ಎಲ್ಲರೋ ಜಿ ಕೆ ಆಗಿರ್ಬೋದು, ಮೆಥಮೆಟಿಕ್ಸು, ರೀಸನಿಂಗು ಮತ್ತು ಇಂಗ್ಲೀಷ್ ಗ್ರಾಮರ್, ಈ ಎಲ್ಲ ನೋಟ್ಸ್ಗೆ ಕೂಡಿ ಮುನ್ನೂರು ರೂಪಾಯಿಗಾಗಿ ನೀಡ್ತಿದ್ದು. ಸ್ನೇಹಿತರೆ, ಎಲ್ಲ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ. ಅದೇ ರೀತಿ ಎಕ್ಸಾಮ್ ಕೂಡ ಸಮೀಪದ ಅನ್ನೋ ಕಾರಣಕ್ಕಾಗಿ ಕೇವಲ ನೂರು ರೂಪಾಯಿಗೆ ನಿಮಗೆ ಎಲ್ಲ ಸಿಲೆಬಸ್ದು ಡೀಟೇಲ್ಸ್ ನೋಟ್ಸು ಕಳಿಸಲಾಗ್ತದೆ. ಯಾರಿಗಾದರೂ ನೋಟ್ಸ್ ಬೇಕಾಗಿತ್ತಂದರೆ ಕೆಳಗಡೆ ಕಾಣುವ ವಾಟ್ಸಪ್ ನಂಬರ್ಗೆ ಮೆಸೇಜನ್ನು ಮಾಡಿ ನೀವು ಕೂಡ ಪಿ ಡಿ ಎಫ್ ನೋಟ್ಸನ್ನು ಪಡೆದುಕೊಳ್ಳಿ. ಯಾರು ಕೂಡ ಕಾಲನ್ನು ಮಾಡೋಕ್ಕೋಗ್ಬೇಡಿ, ಮೆಸೇಜ್ ಮಾಡಿ. ಸಂಪೂರ್ಣವಾದ ಮಾಹಿತಿ ಸಂಪೂರ್ಣ ಮಾಹಿತಿನ ನೀಡಲಾಗ್ತದೆ. ಸ್ನೇಹಿತರೆ, ಸಾಕಷ್ಟು ಅಭ್ಯರ್ಥಿಗಳು ಕೇಳಾಕತ್ತಿದ್ದಾರೆ, S S C M T ಎಸ್ಗೆ ಸಂಬಂಧಿಸಿದಂತೆ ಜಿ ಕೆ ಐತ್ರಿ, ಮೆಥಮೆಟಿಕ್ಸ್ ಐತೆ, ರೀಸನಿಂಗ್ ಐತಿ ಮತ್ತು ಅದೇ ರೀತಿಯಲ್ಲಿ ಇಂಗ್ಲೀಷ್ ಗ್ರಾಮರ್ ಐತ್ರಿ, ಯಾವುದನ್ನು ಓದಬೇಕು, ಯಾವುದಕ್ಕೆ ಜಾಸ್ತಿ ಒತ್ತನ್ನು ಕೊಡಬೇಕಂತ ಕೇಳಾಕತ್ತಿದ್ರಿ. ಸ್ನೇಹಿತರೆ, ಇಲ್ಲಿ ನೋಡ್ರಿ, ನಿಮಗೆ S S C M T ಎಸ್ಗೆ ಸಂಬಂಧಿಸಿದಂತೆ ಎಕ್ಸಾಮ್ ಕೂಡ ಒಂದೇ ಇರ್ತದೆ. ಬಟ್ ಆದರೆ ಇಲ್ಲಿ ಸೆಷನ್ಗಳು ಎರಡು ಮಾಡಿರ್ತಾರೆ. ಒಂದು ಫಸ್ಟಿಗೆ ಸೆಷನ್ ಏನಿರುತ್ತಪ್ಪ ಅಂದ್ರೆ ಇಲ್ಲಿ ಮೆಥಮೆಟಿಕ್ಸು ಮತ್ತು ರೀಸನಿಂಗ್ಗೆ ಸಂಬಂಧಿಸಿದೆ ಒಂದನೇ ಸೆಷನ್ ಇರುತ್ತೆ. ಇಲ್ಲಿ ಒಟ್ಟು ನಲ್ವತ್ತು ಪ್ರಶ್ನೆಗಳು ಇರ್ತಾವ್ರಿ.
ಇಲ್ಲಿ ಪ್ರತಿ ಪ್ರಶ್ನೆಗೂ ಕೂಡ ಒಂದು ಮೂರು ಅಂಕಗಳು ಇರ್ತಾವೆ. ಇಲ್ಲಿ ನೆಗೆಟಿವ್ ಕೂಡ ಇರ್ತದ. ಹಾಗಿದ್ರೆ ಇಲ್ಲಿ ಒಂದೇ ಸೆಷನಲ್ಲಿ ಒಂದೂರ ಇಪ್ಪತ್ತಕ್ಕೆ ಎಷ್ಟು ಅಂಕಗಳನ್ನ ತೆಗೆದುಕೊಂಡ್ರೆ ಪಾಸಪ್ಪ ಅಂದ್ರೆ ನೀವು ಕೇವಲ ಮೂವತ್ತು ಅಂಕಗಳನ್ನು ತೆಗೆದುಕೊಂಡ್ರೆ ಸಾಕು. ಇಲ್ಲಿ ಮೇನ್ ಇಂಪಾರ್ಟೆಂಟ್ ಆಗಿ ನೆನಪಿರಬೇಕಾಗಿದ್ದು ಏನಪ್ಪ ಅಂದ್ರೆ ನಿಮಗೆ ಇಲ್ಲಿ ಸೆಷನ್ ಒನ್ನಲ್ಲಿ ಯಾವುದೇ ರೀತಿಯ ನೆಗೆಟಿವ್ ಅಂಕ ಇರಂಗಿಲ್ಲ. ನಲ್ವತ್ತು ಪ್ರಶ್ನೆ ಅದ ಅಂದ್ರೆ ನಲ್ವತ್ತಕ್ಕೂ ನಲ್ವತ್ತು ಏಷ್ಯಾ ಬರೆದ್ರೆ ಆನ್ಸರ್ ಎಷ್ಟಿದೆ ಅಂದ್ರೆ ಅದ್ರೊಳಗೆ ಹತ್ತು ಆರಾಮಾಗಿ ಪಾಸ್ ಆಕಾವು. ಇಲ್ಲಿ ಮೆಥಮೆಟಿಕ್ಸು ಮತ್ತು ರೀಸನಿಂಗ್ಗೆ ನಿಮ್ಮದು ಆರಾಮಾಗಿ ಪಾಸ್ ಆತು. ಇದಕ್ಕೆ ನಿಮಗೆ ಜಸ್ಟ್ ಪಾಸ್ ಆದ್ರೆ ಸಾಕ್ರಿ, ಮೂವತ್ತು ಮಾರ್ಕ್ಸ್ ಬಂದ್ರೆ ಸಾಕಂದ್ರೆ ಹತ್ತು ಕ್ವಶನ್ ಕರೆಕ್ಟ್ ಆದಂದ್ರೆ ಮೂವತ್ತು ಮಾರ್ಕ್ಸ್ ಬರ್ತದೆ. ಅಂದ್ರೆ ಟೋಟಲ್ ನಲ್ವತ್ತು, ಅದರಲ್ಲಿ ಹತ್ತು ಕರೆಕ್ಟ್ ಆದರೂ ಕೂಡ ನೀವು ಆಲ್ಮೋಸ್ಟ್ ಎಲ್ಲ ಪಾಸ್ ಆದಂಗೆ ರೀ. ಹಾಗಿದ್ರೆ ಇದಕ್ಕೆ ಯಾವುದೇ ರೀತಿಯ ಕಟಾಪಿಗೆ ನಿಮಗೆ ಆ್ಯಡ್ ಆಗಲ್ಲ, ಓನ್ಲಿ ಫಾರ್ ಎಲಿಜಿಬಲ್ ಪರ್ಪಸ್ ಒಂದೇ ಸೆಷನ್ ಇರ್ತದೆ. ಮೇನ್ ಇಂಪಾರ್ಟೆಂಟ್ ಸೆಷನ್ ಯಾವುದಪ್ಪ ಅಂದ್ರೆ ಸೆಕೆಂಡ್ ಸೆಷನ್. ನಿಮಗೆ ಸೆಷನ್ ಟೂ ಅಲ್ಲಿ ಏನೇನು ಇರ್ತಪ್ಪ ಅಂದ್ರೆ ನೆಕ್ಸ್ಟ್ ಅದೇ ಎಕ್ಸಾಮ್ ರೀ, ಒಮ್ಮೆ ಒಳಗೆ ಹೋದ್ರಂದ್ರೆ ಎರಡೂ ಕೂಡ ಅಲ್ಲೇ ಇರ್ತದೆ. ಹಾಗಿದ್ರೆ ಸೆಷನ್ ಟೂದಲ್ಲಿ ಏನಿರುತ್ತಪ್ಪ ಅಂದರೆ ಇಂಪಾರ್ಟೆಂಟ್ ಆಗಿ ನಿಮಗೆ ಇಂಗ್ಲೀಷ್ ಗ್ರಾಮರು ಮತ್ತು ಜಿ ಕೆ ಇರ್ತದೆ. ಇಲ್ಲಿ ಕೂಡ ಪ್ರತಿ ಪ್ರಶ್ನೆಗೂ ಕೂಡ ಇಲ್ಲಿ ಮೂರು ಮಾರ್ಕ್ಸ್ ಇರ್ತದೆ ರೀ. ಇಲ್ಲಿ ಒಟ್ಟಾರೆಯಾಗಿ ಜಿ ಕೆಗೆ ಸಂಬಂಧಿಸಿದಂತೆ ಇಪ್ಪತ್ತೈದು ಪ್ರಶ್ನೆಗಳು ಇರ್ತಾವ. ಅದೇ ರೀತಿ ಇಂಗ್ಲೀಷ್ ಗ್ರಾಮರ್ಗೆ ಸಂಬಂಧಿಸಿದಂತೆ ಇಪ್ಪತ್ತೈದು, ಇಲ್ಲಿ ಎಪ್ಪತ್ತೈದು ಮತ್ತು ಇಲ್ಲಿ ಎಪ್ಪತ್ತೈದು. ಹಾಗಿದ್ರೆ ಇಲ್ಲಿ ಒಟ್ಟಾರೆಯಾಗಿ ಒಂದೂರ ಐವತ್ತು ಅಂಕಗಳಿಗೆ ನಿಮ್ಮದು ಸೆಷನ್ ಟೂದಲ್ಲಿ ಪ್ರಶ್ನೆಗಳನ್ನ ಸಾಲ್ವ್ ಮಾಡ್ಬೇಕ್ರಿ ನೀವು. ಹಾಗಿದ್ರೆ ನಿಮಗೆ ಕಟಾಪಿಗೆ ಬರೋದು ಯಾವುದಪ್ಪ ಅಂದ್ರೆ ಸೆಷನ್ ಟೂ ಮಾತ್ರ. ಒಂದೇದ್ದು ಸಾಕು ನಿಮ್ಗೆ ಜಸ್ಟ್ ಪಾಸ್ ಆದ್ರೆ. ಬಟ್ ಈ ನಿಮ್ಮದು ನೇಮಕಾತಿಗೆ ಸಂಬಂಧಿಸಿದಂತೆ ನೀವು ಇದಕ್ಕೆ ಏನಾದರೂ ಜಾಬ್ಗೆ ಸೆಲೆಕ್ಟ್ ಆಗ್ಬೇಕಪ್ಪ ಅಂದ್ರೆ ಸೆಷನ್ ಟೂ ಅಲ್ಲಿ ಎಷ್ಟು ಸ್ಕೋರನ್ನು ಮಾಡ್ತೀರ ನೋಡ್ರಿ, ಅದ್ರ ಮೇಲೆ ಡಿಪೆಂಡ್ ಆಗಿ cut off selection cut off ನಿಲ್ತದೆ. ಕಟ್ ಆಫ್ ಮೇಲೆ ನಿಮ್ಮದು ಕೂಡ ಸ್ಕೋರ್ ಆಗಿತ್ತಪ್ಪ ಅಂದ್ರೆ ಅಂದ್ರೆ ಮಿನಿಮಮ್ ಅಂದ್ರೆ ಈಗ ಒನ್ ಟ್ವೆಂಟಿ ಸ್ಕೋರ್ ಆದರೂ ಕೂಡ ನಿಮ್ದು ಆಗ್ಬೇಕ್ರಿ. ಲಾಸ್ಟ್ ಟೈಮ್ ಅದಕ್ಕಾಗಿ ಜಾಸ್ತಿನೇ ನಿಂತಿತ್ತು ಸ್ಕೋರು, ಅದಕ್ಕಾಗಿ ಈ ಸಾರಿನೂ ಕೂಡ ಒನ್ ಟ್ವೆಂಟಿ ಅಥವಾ ಒನ್ ಟೆನ್ ಆದರೂ ಕೂಡ ನಿಮ್ಮದು ಆಗಲೇಬೇಕು. ಇಲ್ಲಿ ಏನು ವರ್ಗಗಳಿಗೆ ಅನುಸಾರವಾಗಿ ಸ್ವಲ್ಪ ವೇರಿಯೇಷನ್ ಕೂಡ ಆಗ್ತಿರ್ತದೆ. ಅದಕ್ಕಾಗಿ ಕಡಿಮೆ ಅಂದರೂ ಕೂಡ ಒನ್ ಟೆನ್ ಪ್ಲಸ್ ಸ್ಕೋರ್ ಆದ ನಿಮ್ಮದು ಕೂಡ ಸೆಲೆಕ್ಷನ್ ಆಗಬಹುದು. ತಿಳಿತಲ್ಲ ಸ್ನೇಹಿತರೆ, ಇದೆಲ್ಲ ಕೂಡ ಬೇಸಿಕ್ ನಾಲೆಜ್ ಆಯಿತು. ಹಾಗಿದ್ರೆ ಇನ್ನು ಜಿ ಕೆಗೆ ಸಂಬಂಧಿಸಿದಂತೆ ಸ್ನೇಹಿತರೊಂದು ಇನ್ನೊಂದು ಇಂಪಾರ್ಟೆಂಟ್ ಏನಪ್ಪ ಅಂದ್ರೆ ಯಾರೆಲ್ಲ ಕೇವಲ S S C M T S ಸಿಗೆ ಅಷ್ಟ ಅಂತ ಓದಾಕತ್ತೀರ ನೋಡ್ರಿ, ಮೆಥಮೆಟಿಕ್ಸ್ ರೀಸನಿಂಗು ಕೇವಲ ಈಗ ಒನ್ ಅವರ್ ಓದಾಕತ್ತೀರಂದ್ರೆ ಅದರಲ್ಲಿ ಹತ್ತು ನಿಮಿಷ ಮಾತ್ರ ಮೆಥಮೆಟಿಕ್ಸ್ ರೀಸನಿಂಗ್ಗೆ ಕೊಡ್ರಿ, ತಿಳಿತಲ್ಲ. ಉಳಿದಿದ್ದೆಲ್ಲ ಟೈಮ್ ಎದಕ್ಕೆ ಕೊಡಬೇಕು, ಜಿ ಕೆಗೆ ಮತ್ತು ನೀವು ಇಂಗ್ಲೀಷ್ ಗ್ರಾಮರ್ಗೆ ಜಾಸ್ತಿ ಒತ್ತನ್ನು ಕೊಡಬೇಕು. ಈಗ ಆಲ್ರೆಡಿ ನಮ್ಮ ನೋಟ್ಸನ್ನು ಏನು ತೆಗೆದುಕೊಂಡು ಅಭ್ಯರ್ಥಿಗಳ ಹತ್ರ ಅದು ಎಲ್ಲ ಕೂಡ ಐತೆ, ಅದ್ರೊಳಗೆ ಎಲ್ಲ ಡೀಟೇಲ್ಸ್ ನೋಟ್ಸ ಇರ್ತೈತಿ. ಕೇವಲ ನೂರು ರೂಪಾಯಿದಲ್ಲಿ ಏನು ತೊಗೊಂಡಿರ್ತಾರಲ್ಲ ಅದರಲ್ಲಿ ಎಲ್ಲ ಕೂಡ ಇರ್ತದೆ. ನೀವು ಅಲ್ಲಿ ಮೆಥಮೆಟಿಕ್ಸ್ ರೀಸನಿಂಗ್ ಕಡಿಮೆ ಹೋದ್ರಿ, ಉಳಿದಿದ್ದೆಲ್ಲ ಅದರಲ್ಲಿ ಇಂಗ್ಲೀಷ್ ಗ್ರಾಮರ್ಗೆ ಏನು ನಾಲ್ಕುನೂರು ಪೇಜ್ ಇದೆಯಲ್ಲ ಅಲ್ಲಿ ಎಲ್ಲ ಕೂಡ ಪ್ರಾಕ್ಟೀಸ್ ಕ್ವಶನ್ ಅದಾವಲ್ಲ ರೀ, ಅವ್ನು ಪ್ರತಿಯೊಂದು ಕೂಡ ಬಿಡಿಸ್ತಾ ಹೋಗ್ರಿ, ಅಂದಾಗ ಮಾತ್ರ ಸ್ಕೋರ್ ಆಗ್ತದೆ ನಿಮ್ಮದು. ಅದರಲ್ಲಿ ಎಲ್ಲ ಕೂಡ ಡೀಟೇಲ್ಸ್ ಮೊದಲು ಓದಿ ಆಮೇಲೆ ಪ್ರಾಕ್ಟೀಸನ್ನು ಮಾಡಿರಿ, ಅಂದಾಗ ಮಾತ್ರ ಸ್ಕೋರ್ ಜಾಸ್ತಿ ಆಗ್ತದೆ.
ಸ್ನೇಹಿತರೆ, ಹಾಗಿದ್ರೆ ಜಿ ಕೆಗೆ ಸಂಬಂಧಿಸಿದಂತೆ ಏನೇನೆಲ್ಲ ಟಾಪಿಕ್ ಬರ್ತಾವ ಅಂತ ನೋಡಿದ್ರೆ ಸ್ನೇಹಿತರೆ, ಮೊದಲಿಗೆ ಇಲ್ಲಿ ಇಂಪಾರ್ಟೆಂಟ್ ಜಾಸ್ತಿ ಕ್ವಶನ್ಗಳು ಟಾಪಿಕ್ ಯಾವುದಪ್ಪ ಅಂದ್ರೆ ಸ್ಟ್ಯಾಟಿಕ್ ಜಿ ಕೆ ಒಳಗೆ ಫಿಕ್ಸ್ ಕ್ವಶನ್ನ ಜಾಸ್ತಿ ಕ್ವಶನ್ ಬರೋದ ಇದ್ರೊಳಗೆ ರೀ. ಅದರಲ್ಲಿ ಸ್ಟ್ಯಾಟಿಕ್ ಜಿ ಕೆ ಒಳಗೆ ಇನ್ನೊಂದಿಷ್ಟು ಇಂಪಾರ್ಟೆಂಟ್ ಅದಾವ ರೀ. ಅದರಲ್ಲಿ ಯಾವ್ಯಾವ ಬರ್ತಾವಪ್ಪ ಅಂದ್ರೆ ಮೇನು ಅಷ್ಟು ಇಂಪಾರ್ಟೆಂಟ್ ಬರೋ ಎದ್ರೋಗಪ್ಪ ಅಂದ್ರೆ ಹಬ್ಬಗಳೊಳಗೆ ರೀ. ಹೆಚ್ಚಿನ ಕ್ವಶನ್ಗಳು ಬರೋದು ಹಬ್ಬಗಳೊಳಗೆ. ಇನ್ನು ನೆಕ್ಸ್ಟ್ ಟಾಪಿಕ್ ಹಬ್ಬಗಳು ಆದಮೇಲೆ ನಿಮಗೆ ಇದಕ್ಕೆ ಸಂಬಂಧಿಸಿದಂತೆ ನೃತ್ಯಗಳು ಅಂತ ಬರ್ತಾವೆ ರೀ. ನೃತ್ಯಗಳ ಮೇಲೆ ಬರ್ತಾವ. ಇನ್ನು ಅದೇ ರೀತಿ ಆಟಗಳ ಮೇಲೆ ಬರ್ತಾವೆ ರೀ. ಇವು ಮೇನ್ ಇಂಪಾರ್ಟೆಂಟ್ ಟಾಪಿಕ್ ರೀ. ಏನೇ ಮಿಸ್ ಮಾಡಿದ್ರು ಕೂಡ ಇವನು ಮಿಸ್ ಮಾಡಕ್ಕೆ ಹೋಗ್ಬೇಡ್ರಿ. ಏನೇ ಮಿಸ್ ಮಾಡಿದ್ರು ಕೂಡ ಸ್ಟ್ಯಾಟಿಕ್ ಜಿ ಕೆನ ಮಿಸ್ ಮಾಡಕ್ಕೆ ಹೋಗ್ಬೇಡ್ರಿ. ಇನ್ನು ಇದ್ರ ಜೊತೆಗೆ ಮತ್ತೇನು ಬರುತ್ತಪ್ಪ ಅಂದ್ರೆ ಜಿ ಕೆ ಒಳಗೆ ಕರೆಂಟ್ ಅಫೇರ್ಸ್ ಕೇಳ್ತಾರೆ ರೀ. ಮತ್ತು ಇದಾದ ಮೇಲೆ ಇಲ್ಲಿ ಟೋಟಲ್ ಆಗಿ ಜಿ ಕೆ ರೀ. ಇಂಪಾರ್ಟೆಂಟ್ ಜಿ ಕೆಯಲ್ಲಿ ಸ್ಟ್ಯಾಟಿಕ್ ಜಿ ಕೆ ರೀ. ಸ್ಟ್ಯಾಟಿಕ್ ಜಿ ಕೆ ಆದಮೇಲೆ ಕರೆಂಟ್ ಅಫೇರ್ಸ್ ಕೇಳ್ತಾರೆ. ಆಮೇಲೆ ಒಟ್ಟಾರೆಯಾಗಿ ಜಿ ಕೆ ರೀ. ತಿಳಿತಲ್ಲ? ಹಾಗಿದ್ರೆ ಒಟ್ಟಾರೆಯಾಗಿ ಜಿ ಕೆ ಒಳಗೆ ಯಾವ ಟಾಪಿಕನ್ನು ಜಾಸ್ತಿ ಓದ್ಬೇಕಂತ ಕೇಳ್ತಿದ್ರಿ ಸ್ನೇಹಿತರೆ. ಮೇನ್ ನಿಮಗಿಲ್ಲಿ ಭಾರತ ಇತಿಹಾಸ ಒಳಗೆ ಏನು ಬರ್ತಾವೆ? ಪ್ರಾಚೀನ ಅಂತ ಬರುತ್ತಾ, ಮಧ್ಯಕಾಲೀನ ಇತಿಹಾಸ ಬರುತ್ತಾ ಮತ್ತು ಆಧುನಿಕ ಇತಿಹಾಸ ಅಂತ ಬರುತ್ತೆ ರೀ. ಸ್ನೇಹಿತರೆ, ಇದರಲ್ಲಿ ಫಸ್ಟ್ನೇದು ಪ್ರಾಚೀನ ಓದ್ರಿ, ಆಧುನಿಕ ಓದ್ರಿ. ನಡುವಿಂದ ಜಾಸ್ತಿ ಓದಕ್ಕೆ ಹೋಗ್ಬೇಡ್ರಿ. ಟೈಮ್ ಇತ್ತು, ನಾ ಇದು ಒಂದ ಅಲ್ರಿ, ನಾವು ಪೊಲೀಸ್ ಪರೀಕ್ಷೆ ಓದಾಕತ್ತೀನಿ, ನಾವು ಸ್ಟೇಟ್ ಗೌರ್ಮೆಂಟ್ಗೆ ಸಂಬಂಧಿಸಿದಂತೆ ಓದಾಕತ್ತೀನಿ ಅಂದ್ರೆ ಅವನು ಕೂಡ ಓದಬೇಕಾಗತ್ತೆ. ನೀವು ಕೇವಲ ಎಮ್ ಟಿ ಎಸ್ಗೆ ಅಷ್ಟೇ ಓದಾಕತ್ತೀನಿ ಅಂದ್ರೆ ಇದೇನು ಮಧ್ಯಕಾಲೀನ ಭಾರತ ಇತಿಹಾಸ ಏನೈತಲ್ಲ ಸ್ವಲ್ಪ ಕಡಿಮೆ ಓದ್ರಿ. ಅಂದ್ರೆ ಓದ್ರಿ ಒಟ್ಟು ಅಂದ್ರೆ ಈಗ ಇದನ್ನು ಎರಡು ಸಾರಿ ಓದಿದ್ರೆ ಅದನ್ನು ಒಂದು ಸಾರಿ, ಇಲ್ಲಾಂದ್ರೆ ಇದನ್ನು ಮೂರು ಸಾರಿ ಓದ್ತೀನಪ್ಪ, ನಾ ಇದನ್ನು ಒಂದು ಸತಿ ಆದರೂ ಕೂಡ ಓದಿದ್ರೆ ನಡೀತದೆ. ಅದರಲ್ಲಿ ಆಧುನಿಕ ಭಾರತ ಇತಿಹಾಸದಲ್ಲಿ ಭಾಳ ಇಂಪಾರ್ಟೆಂಟ್ ರೀ, ಭಾಳ ಕ್ವಶನ್ಗಳು ಬರ್ತಾವೆ ರೀ. ಭಾರತ ಸ್ವಾತಂತ್ರ್ಯ ಸಂಗ್ರಾಮದ ನಂತರ ಏನಿರುತ್ತಲ್ಲ ಅಲ್ಲಿತ್ರ ಸಿಪಾಯಿ ದಂಗೆ ಅಂತ ಏನದ ಅಲ್ಲಿತ್ರ ಕ್ವಶನ್ಗಳು ಭಾಳ ಬರ್ತಾವೆ ರೀ. ಚಳವಳಿಗಳನ್ನ ಕೇಳ್ತಾರೆ. ಇವನ್ನೆಲ್ಲ ಮಿಸ್ ಮಾಡಕ್ಕೆ ಹೋಗ್ಬೇಡ್ರಿ. ಇವು ಕೂಡ ಅದ್ರ ಕ್ವಶನ್ ಡೈರೆಕ್ಟ್ ಇರಲ್ಲ, ಹಿಂದೆ ಮುಂದೆ ಮಾಡಿ ಕೇಳಿರ್ತಾರೆ. ಅದಕ್ಕಾಗಿ ಅವನು ಕೂಡ ಸರಿಯಾಗಿ ನೋಡ್ಕೋರಿ. ಇಂಪಾರ್ಟೆಂಟ್ ಟಾಪಿಕ್ಕಿಗೆ ನಾವು ಹೇಳಕತ್ತಿದ್ರಿ. ಇನ್ನು ಇದಾದಮೇಲೆ ಇತಿಹಾಸ ಆದಮೇಲೆ ಇನ್ನು ಭೂಗೋಳ ಬರುತ್ತೆ ರೀ. ಜಿಯೋಗ್ರಫಿ. ಜಿಯೋಗ್ರಫಿಗೆ ಸಂಬಂಧಿಸಿದಂತೆ ಭಾರತ ಜಿಯೋಗ್ರಫಿಯಲ್ಲಿ ಜಾಸ್ತಿ ಪ್ರಶ್ನೆಗಳು ಬರೋದು ಯಾವ್ದಪ್ಪ ಅಂದ್ರೆ ಮೌಂಟೇನ್ಸ್ಗಳು, ಅದರಲ್ಲಿ ಜಾಸ್ತಿ ಪ್ರಶ್ನೆಗಳು ಬರ್ತಾವೆ ರೀ. ಸೆಂಟ್ರಲ್ ಗೌರ್ಮೆಂಟ್ ಜಾಬ್ಗೆ ಸಂಬಂಧಿಸಿ ಅದರಲ್ಲಿ S S C M T ಎಸ್ಗೆ ಸಂಬಂಧಿಸಿದಂತೆ ಜಾಸ್ತಿ ಬರೋದು ಭೂಗೋಳದಲ್ಲಿ ಮೌಂಟೇನ್ಸ್ ಬಗ್ಗೆ ಬರ್ತಾ, ಸ್ವಲ್ಪ ಜಾಸ್ತಿ ಒತ್ತು ಕೊಡ್ರಿ ಅಲ್ಲಿ ಕೂಡ. ಇನ್ನು ಅದಾದಮೇಲೆ ಕರಾವಳಿಗಳ ಮೇಲೆ ಕೇಳ್ತಿರ್ತಾರೆ, ಇದು ಕೂಡ ಇಂಪಾರ್ಟೆಂಟ್ ಟಾಪಿಕೇ ಇರ್ತದೆ ರೀ. ಇನ್ನು ನೆಕ್ಸ್ಟ್ ಅದರಲ್ಲಿ ನೆಕ್ಸ್ಟ್ ಜಿ ಕೆಗೆ ಸಂಬಂಧಿಸಿದಂತೆ ಭಾರತದ ಸಂವಿಧಾನ. ಸಂವಿಧಾನ ಒಳಗೆ ಒಂದಿಷ್ಟು ವಿಧಿಗಳನ್ನು ಕೇಳ್ತಾರೆ, ವಿಧಿಗಳನ್ನು ಮಿಸ್ ಮಾಡ್ಕೋಕೆ ಹೋಗ್ಬೇಡ್ರಿ. ಅದರಲ್ಲಿ ಏನಪ್ಪ ಅಂದ್ರೆ ಈ ವಿಧಿಗಳಿಗೆ ಸಂಬಂಧಿಸಿದಂತೆ ಒಂದು ಶಾರ್ಟ್ ನೋಟ್ ಮಾಡ್ಕೊಂಬಿಡ್ರಿ, ಯಾವ ವಿಧಿ ಅದಕ್ಕೆ ಸಂಬಂಧಿಸಿದಂತೆ. ಇದು ಎಲ್ಲದಕ್ಕೂ ಯೂಸ್ ಆಗುತ್ತೆ, ಬಟ್ ಇದರಲ್ಲಿ ಕೂಡ ಕ್ವಶನ್ಗಳು ಬರ್ತಿರ್ತಾವೆ. ಅದಕ್ಕಾಗಿ ಒಂದು ನಿಮ್ಮ ನೀವೇ ಆದ ಒಂದು ಶಾರ್ಟ್ ನೋಟ್ಸನ್ನು ಮಾಡ್ಕೊಂಡು ಇಟ್ಕೊಳ್ಳೋದು ಬೆಟ್ರಿ. ಮತ್ತು ಅದರಲ್ಲಿ ಇಲ್ಲಿ ಅಧಿವೇಶನಗಳ ಬಗ್ಗೆ ಕೇಳ್ತಾರೆ ರೀ, ಜಾಸ್ತಿ ಕೇಳೋದು ಅಧಿವೇಶನಗಳ ಬಗ್ಗೆ ಮತ್ತು ರಾಷ್ಟ್ರಪತಿಗಳ ಬಗ್ಗೆ, ಯಾರು ಯಾವಾಗಿದ್ದರು, ಇಷ್ಟನೇ ರಾಷ್ಟ್ರಪತಿ, ಒಂದನೇ ರಾಷ್ಟ್ರಪತಿ ಯಾರು, ಈಗ ಸದ್ಯದ ರಾಷ್ಟ್ರಪತಿ ಯಾರು. ಸದ್ಯದ ರಾಷ್ಟ್ರಪತಿನ ಡೈರೆಕ್ಟ್ ಕೇಳಂಗಿಲ್ಲ, ಅದನ್ನು ಟ್ವಿಸ್ಟ್ ಮಾಡಿ ಕೇಳ್ತಾರೆ. ರಾಷ್ಟ್ರಪತಿಗಳಲ್ಲಿ ಮೊದಲನೇ ಮಹಿಳೆ ಯಾರು, ಅದೇ ರೀತಿ ಮೊದಲೇ ಮೊದಲನೇ ರಾಷ್ಟ್ರಪತಿ ಯಾರು, ಹಿಂಗೆ ಒಟ್ಟು ಟ್ವಿಸ್ಟ್ ಮಾಡಿ ಕೇಳ್ತಿರ್ತಾರೆ, ನಿಮ್ಗೆ ಗೊತ್ತಿರುತ್ತೆ. ಬಟ್ ಅವ್ರು ನೀವು ಮೊದಲಿಗರು ಯಾರು ಅಂತ ನೋಡ್ಕೊಂಡಿರಂಗಿಲ್ಲ. ಎಲ್ಲರನ್ನೂ ಕೂಡ ಗೊತ್ತಿರ್ತಾರೆ, ಹೆಸರುಗಳು ಗೊತ್ತಿರ್ತಾವೆ, ಎಷ್ಟರಿಂದ ಎಷ್ಟನೇ ಅವಧಿಗೆ ಬಂದಿದ್ರತ್ತೆ ಪೀರಿಯಡ್ ಗೊತ್ತಿರುತ್ತೆ. ಬಟ್ ಇವರ ಮೊದಲನೇ ಮಹಿಳೆ ಅಂತ ಗೊತ್ತಿಲ್ಲ, ಅದನ್ನು ಕೂಡ ಇಲ್ಲಿ ನೋಡ್ಕೋಬೇಕು. ಇನ್ನು ಅದೇ ರೀತಿ ಪ್ರಧಾನಮಂತ್ರಿದು ಕೂಡ ಸ್ವಲ್ಪ ನೋಡ್ಕೊರಿ, ಇವು ಜಾಸ್ತಿ ಕ್ವಶನ್ಗಳು ಬರುತ್ತೆ ರೀ ಜಿ ಕೆ ಒಳಗೆ. ನಿಮಗೆ ಜಿ ಕೆಗೆ ಸ ಜಿ ಕೆಗೆ ಸಂಬಂಧಿಸಿದಂತೆ ಎಂಟುನೂರಕ್ಕಿಂತ ಸ್ನೇಹಿತರೆ ಜಿ ಕೆಗೆ ಸಂಬಂಧಿಸಿದಂತೆ ಒಂದು ಬೆಸ್ಟ್ ಬುಕ್ಕನ್ನು ರೆಫರ್ ಮಾಡ್ತೀನಿ. ಇದು ಬಂದು ಕೇವಲ ನಿಮಗೆ ಫೋರ್ಟಿ ನೈನ್ ರೂಪಾಯಿದಲ್ಲಿ ಪಿ ಡಿ ಎಫ್ ಕೂಡ ಅವೈಲೇಬಲ್ ಐತೆ. ಒಟ್ಟು ಒನ್ನೂರ ಅರವತ್ತೈದು ಪೇಜ್ ಐತ್ರಿ. ಇದು ಜಿ ಕೆ ಜಿ ಎಸ್ಗೆ ಸಂಬಂಧಿಸಿದಂತೆ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಕ್ವಶನ್ಗಳು, ಫಿಕ್ಸ್ ಕ್ವಶನ್ ಬರ್ತಾವೆ ಸ್ನೇಹಿತರೆ. ಇದು ಬಂದು ನಿಮಗೆ R R B group D ಆಗಿರ್ಬೋದು, L P, N T P C, R P F, S S C, M T S, C H S L, G D ಕೇಂದ್ರ ಸರ್ಕಾರದ ಪರೀಕ್ಷೆಗೆ ಎಲ್ಲ ಪರೀಕ್ಷೆಗೂ ಕೂಡ ಯೂಸ್ ಆಗೋ ರೀತಿ ಐತ್ರಿ. ಇಲ್ಲಿ ನಿಮಗೆ ಏನಪ್ಪ ಅಂದ್ರೆ ಟಾಪಿಕ್ ವೈಸ್ ಅತಿ ಮುಖ್ಯವಾದ ಪ್ರಶ್ನೆಗಳು ಮತ್ತು ಅದರ ಜೊತೆಗೆ ಸರಿಯಾದ ಉತ್ತರಕ್ಕೆ ವಿವರಣೆ ಕೂಡ ಐತಿ. ಇಲ್ಲಿ ಎಂಟುನೂರು ಪ್ರಶ್ನೆಗೆ ನೀವು ಸರಿಯಾಗಿ ಉತ್ತರ ನೋಡ್ಕೊಂಡ್ರೆ ಅಂದ್ರೆ ಇಲ್ಲಿ ನಿಮ್ಗೆ ಕಡಿಮೆ ಅಂದ್ರೆ ಒಂದು ಹನ್ನೆರಡು ನೂರಿಂದ ಒಂದು ಒಂದು ಸಾವಿರದ ಎರಡು ನೂರಿಂದ ಒಂದು ಸಾವಿರದ ಮುನ್ನೂರವರೆಗೂ ಕೂಡ ಕ್ವಶನ್ಗಳು ಕವರ್ ಆಗ್ತಾವೆ. ಇದು ಆಲ್ರೆಡಿ ಒಮ್ಮೆ ಓದಿರ್ತೀರಿ, ಅವು ಗೊತ್ತಿರ್ತಾವೆ ನಮ್ಗೆ. ಅವನ್ನ ಲಾಸ್ಟ್ ಬಂದು ಎಕ್ಸಾಮ್ ಸಮೀಪ ಬಂದ್ರೆ ರಿವಿಷನ್ ಮಾಡ್ಕೊಂಡ್ರೆ ಅಂದ್ರೆ ಇದರಿಂದ ನಿಮಗೆ ಫಿಕ್ಸ್ ಕ್ವಶನ್ ಬರ್ತಾವೆ. ಯಾಕಪ್ಪ ಅಂದ್ರೆ ಇಲ್ಲಿ ಸ್ಟ್ಯಾಟಿಕ್ ಜಿ ಕೆಗೆ ಸಂಬಂಧಿಸಿದಂತೆ ಇಂಪಾರ್ಟೆಂಟ್ ಟಾಪಿಕ್ ಯಾವುದಲ್ಲ, ಸ್ಟ್ಯಾಟಿಕ್ ಜಿ ಕೆದ ಡೀಟೇಲ್ಸ್ ನೋಟ್ಸ್ ಕೂಡ ಐತ್ರಿ, ಇಂಪಾರ್ಟೆಂಟ್ ಟಾಪಿಕ್ದು ಮಾತ್ರ. ಇಲ್ಲಿ ನೋಡ್ತಾ ಇದ್ರೆ ಇದನ್ನು ಜಿ ಕೆಗೆ ಸಂಬಂಧ ಸ್ಟ್ಯಾಟಿಕ್ ಜಿ ಕೆಗೆ ಸಂಬಂಧಿಸಿ ಇಂಪಾರ್ಟೆಂಟ್ ಟಾಪಿಕ್ಗಳು ಇರ್ತವೆ, ಹಬ್ಬಗಳು ಇರ್ತವೆ ಮತ್ತು ಸಂಗೀತ ವಾದ್ಯಗಾರರು ಏನು ಇಂಪಾರ್ಟೆಂಟ್ ಐತಲ್ಲ, ಕೇವಲ ಇಂಪಾರ್ಟೆಂಟ್ ಟಾಪಿಕ್ಗಳು ಮಾತ್ರ ಇಲ್ಲಿರ್ತಾವೆ. ಅದ್ರ ಜೊತೆಗೆ ನಿಮಗೆ ಡೀಟೇಲ್ಸ್ ನೋಟ್ಸ್ ಕೂಡ ಇಲ್ಲಿರ್ತದೆ ನೋಡಿರಿ. ಈ ರೀತಿ ಪ್ರಶ್ನೆಗಳು ವಿತ್ ಆನ್ಸರ್, ಅದ್ರ ಜೊತೆಗೆ ನಿಮಗೆ ಇಲ್ಲಿ ಡೀಟೇಲ್ಸ್ ಎಲ್ಲ ಕೂಡ ಮಾಹಿತಿ ಕೂಡ ಇರ್ತದೆ ರೀ. ಈ ರೀತಿ ಎಲ್ಲ ಕೂಡ ಇದಿರ್ತದೆ. ಇದು ಕೇವಲ ನಿಮಗೆ ಒಂದೂರ ಅರವತ್ತೈದು ಪೇಜ್ ಐತ್ರಿ ಇದು. ಇದನ್ನು ಓದೋಕ್ಕಿಂತ ಮೊದಲ ನಮ್ಮ ನೋಟ್ಸನ್ನು ತೆಗೆದುಕೊಂಡಿದ್ರಲ್ಲ ನೂರು ರೂಪಾಯಿ ಕೊಟ್ಟು ಅವನ್ನೆಲ್ಲ ಡೀಟೇಲ್ಸ್ ನೋಟ್ಸು ಕೂಡ ಓದಬೇಕಾಗುತ್ತೆ. ಯಾಕಂದರೆ ಇದು ಇಂಪಾರ್ಟೆಂಟ್ ಪ್ರಶ್ನೆಗಳು ಎಕ್ಸಾಮ್ ಸಮೀಪ ಬಂದಾಗ ಓದ್ಬೇಕು ರೀ. ಅದರಿಂದ ನಿಮಗೆ ಜಾಸ್ತಿ ಅಂಕಗಳನ್ನ ಗಳಿಸ್ಕೊಳ್ಳೋಕೆ ಈಸಿ ಆಗ್ತದೆ. ನೀವು ಡೈರೆಕ್ಟ್ ಬರೀ ಇದೊಂದು ಪಿ ಡಿ ಎಫನ್ನು ಓದಕ್ಕೆ ಹೋಗ್ಬೇಡ್ರಿ ಯಾರಾಗಿ ತೆಗೆದುಕೊಂಡವರು ಆದರೂ. ಯಾಕಂದರೆ ಇಲ್ಲಿ only for G K G ಎಸ್ಗೆ ಸಂಬಂಧಿಸಿದಂತೆ ಮತ್ತು ಇಲ್ಲಿ ಇಂಗ್ಲೀಷ್ ಗ್ರಾಮರ್ ಇರಲ್ಲ, ಇಂಗ್ಲೀಷ್ ಗ್ರಾಮರ್ ಕೂಡ ನೀವು ಸಪ್ರೇಟಾಗಿ ತೊಗೊಂಡು ಓದ್ಬೇಕು ರೀ. ಇದು ಇಂಪಾರ್ಟೆಂಟ್ ಪ್ರಶ್ನೆಗಳು ಇರ್ತವೆ. ಜಸ್ಟ್ ಇದಕ್ಕೆ ಫೋರ್ಟಿ ನೈನ್ ರುಪೀಸ್ ಇರುತ್ತೆ. ಈ ಪಿ ಡಿ ಎಫ್ ಯಾರು ಬೇಕಂದರೆ ಇಲ್ಲಿ ಕೆಳಗಡೆ ಕಾಣುವ ವಾಟ್ಸಪ್ ನಂಬರ್ಗೆ ಸಂಪರ್ಕಿಸಿ ನೀವು ಕೂಡ ನೋಟ್ಸನ್ನು ಇದನ್ನು ಮಾತ್ರ ಕೂಡ ಪಡೆದುಕೊಳ್ಬೋದು. ಇಲ್ಲಿ ನೋಡಿರಿ nine five three eight one five one five three five ನಂಬರ್ಗೆ ಮೆಸೇಜನ್ನು ಹಾಕಿದರೆ ಅದರಲ್ಲೂ ಇದು ಪಿ ಡಿ ಎಫ್ ಬೇಕಂತೇಳಿ ಒಂದು ಸ್ಕ್ರೀನ್ಶಾಟ್ ತೋರಿಸ್ತಂದ್ರೆ ಈ ಸ್ಕ್ರೀನ್ಶಾಟ್ ಕಳಿಸಿದ್ರೆ ಅಂದ್ರೆ ಎಲ್ಲ ಕೂಡ ಈ ಪಿ ಡಿ ಎಫ್ಗೆ ಸಂಬಂಧಿಸಿದಂತೆ ಮಾಹಿತಿಯನ್ನು ಕೊಟ್ಟು ನಿಮಗೆ ನೋಟ್ಸನ್ನು ಕೂಡ ಪ್ರೊವೈಡ್ ಮಾಡ್ತಾರೆ.
ಸ್ನೇಹಿತರೆ, S S C M T S C H S L G ಡಿಗೆ ಯೂಸ್ ಆಗುವ ರೀತಿಯಲ್ಲಿ ಡೀಟೇಲ್ಸ್ ನೋಟ್ಸು ಪ್ಲಸ್ ನಿಮಗೆ ಇಂಪಾರ್ಟೆಂಟ್ ಕ್ವಶನ್ ವಿತ್ ಆನ್ಸರ್ ಇರೋದು ಈಗ ಕೇವಲ ಒನ್ನೂರ ಐವತ್ತು ರೂಪಾಯಿ ಸಿಗುತ್ತೆ. ಎಲ್ಲ ಕೂಡ ಪಿ ಡಿ ಎಫ್ ಕಳ್ತಾರೆ. ಇಂಟ್ರೆಸ್ಟ್ ಇರೋರು ಈ ವಾಟ್ಸಪ್ ನಂಬರ್ಗೆ ಮೆಸೇಜನ್ನು ಮಾಡಿ ನೀವು ಕೂಡ ಪಿ ಡಿ ಎಫ್ ನೋಟ್ಸನ್ನು ಪಡೆದುಕೊಳ್ಳಬಹುದು.
ನೋಡಿದ್ರಲ್ಲ ಸ್ನೇಹಿತರೆ, S S C M T ಎಸ್ಗೆ ಸಂಬಂಧಿಸಿದಂತೆ ಇಂಪಾರ್ಟೆಂಟ್ ಟಾಪಿಕ್ಸ್, ಅದರಲ್ಲೂ ಜಿ ಕೆಗೆ ಸಂಬಂಧಿಸಿದಂತೆ ಇಂಪಾರ್ಟೆಂಟ್ ಟಾಪಿಕ್ಸ್ಗಳನ್ನು ನೋಡಿದ್ವಿ ಸ್ನೇಹಿತರೆ. ಇದೇ ರೀತಿ ನಿಮಗೆ ಇಂಗ್ಲೀಷ್ ಗ್ರಾಮರ್ಗೆ ಸಂಬಂಧಿಸಿದಂತೆ ಇನ್ನೇನು ಕೆಲವೇ ದಿನಗಳಲ್ಲಿ ಅಂದ್ರೆ ನಾಡಿದ್ದು ಅಥವಾ ನಾಡ್ದು ಒಂದು ನಾಲ್ಕೈದು ದಿನದಲ್ಲಿ ನಿಮಗೆ ಇಂಪಾರ್ಟೆಂಟ್ ಟಾಪಿಕ್ಗೆ ಸಂಬಂಧಿಸಿದಂತೆ ಇಂಗ್ಲೀಷಲ್ಲಿ ಏನೇನೆಲ್ಲ ಓದಬೇಕಂತ ಅದನ್ನು ಕೂಡ ವಿಡಿಯೋ ಮಾಡಿ ತಿಳಿಸ್ತೀವಿ ಸ್ನೇಹಿತರೆ. ಇದಕ್ಕೆ ಸಂಬಂಧಿಸಿದಂತೆ ಸಾಕಷ್ಟು ಅಭ್ಯರ್ಥಿಗಳು ಕೇಳಕತ್ತಿದ್ರೆ S S C M T ಎಸ್ಗೆ ಸಂಬಂಧಿಸಿದಂತೆ ಎಕ್ಸಾಮ್ ಯಾವಾಗತ್ತಂತ. ಸ್ನೇಹಿತರೆ, ಈಗ ಆಲ್ರೆಡಿ ಸಿ ಜಿ ಎಲ್ದು ಎಕ್ಸಾಮ್ ನಡೆಯಕತ್ತಾವ್ರಿ. ಈ ಎಕ್ಸಾಮ್ ಮುಗಿದ ಮೇಲೆ ಸಿ ಎಚ್ ಎಸ್ ಎಲ್ ಆಗ್ಬೇಕ್ರಿ. ಸಿ ಎಚ್ ಎಸ್ ಎಲ್ ಆದಮೇಲೆ ನಿಮ್ಮದು S S C M T S ರೀ. ಇನ್ನು ಎಕ್ಸಾಮ ಲೇಟ್ ಐತ್ರಿ. ಲೇಟ್ ಅಂದರೂ ಕೂಡ ನಿಮ್ಮದು ಅಕ್ಟೋಬರ್ದಲ್ಲಿ ಲಾಸ್ಟ್ ವೀಕ್ ಆಗ್ಬೋದು. ಯಾಕಪ್ಪ ಅಂದ್ರೆ ಯಾವ ಟೈಮಿಗೆ ಅಂದರೆ ಸಿ ಎಚ್ ಎಸ್ ಎಲ್ ಮುಗಿದ ತಕ್ಷಣ ಡೇಟ್ ಏನಾದರೂ ಸಡನ್ನಾಗಿ ಅನೌನ್ಸ್ ಮಾಡಿದ್ರಪ್ಪ ಅಂದ್ರೆ ಅಂಥ ಸಮಯದಲ್ಲಿ ಮಾತ್ರ ನಿಮ್ಮದು ಇದಕ್ಕೆ ಸಂಬಂಧಿಸಿದಂತೆ ಅಕ್ಟೋಬರ್ದಲ್ಲಿ ಲಾಸ್ಟ್ ವೀಕ್ದಲ್ಲಿ ಎಕ್ಸಾಮ್ ಆಗೋ ಸಾಧ್ಯತೆ ಐತ್ರಿ. ಐತಲ್ಲ, ಸಾಕಷ್ಟು ಅಭ್ಯರ್ಥಿಗಳು ಕೇಳತ್ತಾರೆ ಎಮ್ ಟಿ ಎಸ್ ಎಕ್ಸಾಮ್ ಯಾವಂತ. ನಿಮ್ದಿನ ಎಕ್ಸಾಮ್ ಬಂದು ಸಿ ಜಿ ಎಲ್ ಆಮೇಲೆ ಸಿ ಎಚ್ ಎಸ್ ಎಲ್ ಆದಮೇಲೆ ಎಮ್ ಟಿ ಎಸ್ ಎಕ್ಸಾಮ್ ಆಗ್ತದೆ ರೀ. ಕ್ಲಿಯರ್ ಆತ? ಅಕ್ಟೋಬರ್ದ ಲಾಸ್ಟ್ ವೀಕ್ದಲ್ಲಿ ಆಗಬಹುದು ಅಥವಾ ಆಗದೇ ಇರ್ಬೋದು. ಬಟ್ ನೀವು ಆಗುತ್ತಂತೇಳಿ ಅನ್ಕೊಂಡು ಹೋದ್ರಿ, ಸಡನ್ನಾಗಿ ಒಮ್ಮೆ ಡೇಟನ್ನು ಬಿಟ್ರಂದ್ರೆ ಅವಾಗ ನಿಮಗೆ ಕುತ್ತಿಗೆ ಬರ್ತೈತಿ. ಅದಕ್ಕಾಗಿ ಎಲ್ಲ ಕೂಡ ಈಗ ಟಾಪಿಕ್ ವೈಸ್ ಸಿಲೆಬಸನ್ನು ಎಲ್ಲ ಕವರ್ ಮಾಡ್ಕೊಂಡ್ರಿ ಅಂದ್ರೆ ನಿಮ್ದು ಎಕ್ಸಾಮ್ ಏನಾದರೂ ಅನೌನ್ಸ್ ಆಯ್ತಂದ್ರೆ ಜಸ್ಟ್ ಬರೀ ರಿವಿಷನ್ ಮಾಡ್ಕೋತಾ ಹೋದರೂ ಕೂಡ ನಿಮ್ದಿಲ್ಲಿ ಆರಾಮಾಗಿ ನೀವು ಇಲ್ಲಿ ಸ್ಕೋರನ್ನು ಮಾಡ್ಬೋದು. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಇಲ್ಲಿವರೆಗೆ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.